Savitha Savi vlogs YouTube channel. ನಾನಿವತ್ತು ಆಮ್ಲೆಟ್ ಮಾಡೋಣ ಅಂದ್ಬಿಟ್ಟು ನಾನೇನೇನು ಹಾಕ್ತೀನಿ ಅಂದ್ಬಿಟ್ಟು ಆಮ್ಲೆಟ್ಗೆ ತೋರಿಸ್ತಾ ಇದ್ದೀನಿ, ಯಾವ ಥರ ಆಮ್ಲೆಟ್ ಮಾಡೋದು ಅಂದ್ಬಿಟ್ಟು. ಸೊ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದು 5, ಮತ್ತು ಕೊತ್ತಂಬರಿ ಮತ್ತು ಈರುಳ್ಳಿ ಸಣ್ಣಗೆ ಹಚ್ಕೋಬೇಕಾಗುತ್ತೆ. ಒಂದು 4 ಈರುಳ್ಳಿ ಹಚ್ಕೋಬೇಕಾಗುತ್ತೆ, ಮೀಡಿಯಮ್ ಸೈಜು. ಸೊ ಇದಕ್ಕೆ ಮೊಟ್ಟೆನ ಒಂದು 5 ಒಡ್ಕೋಬೇಕು. 5 ಮೊಟ್ಟೆಗೆ ಮಾತ್ರ ನಾನು ಹಚ್ಕೊಂಡಿರೋದು. ಮೊಟ್ಟೆನ ಒಡ್ಕೋತಾ ಇದ್ದೀನಿ ಇವಾಗ. ಇಲ್ಲಿ ಫ್ರೆಂಡ್, ನಾನು 5 ಮೊಟ್ಟೆನ ಒಡ್ಕೊಂಡಿದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿ ಹಾಕಬೇಕಾಗುತ್ತೆ. ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಹಾಕಬೇಕಾಗುತ್ತೆ. ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದು ಅದನ್ನು ಹಾಕಬೇಕಾಗುತ್ತೆ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿನ ಆಮ್ಲೆಟ್ಗೆ. ಸೊ ಇವಾಗ ಸ್ಪೂನ್ ತಗೊಂಡು ಎಲ್ಲ ಮಿಕ್ಸ್ ಮಾಡಬೇಕಾಗುತ್ತೆ. ಸ್ವಲ್ಪ ಸಾಲ್ಟ್ ಹಾಕೋಬೇಕಾಗುತ್ತೆ ರುಚಿಗೆ ತಕ್ಕಂತೆ. ಇಷ್ಟು ಸ್ವಲ್ಪ ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಕಲ್ಸ್ಕೊಂಡಾದ್ಮೇಲೆ ಈ ಥರ ಬರುತ್ತೆ ಮಿಕ್ಸ್ ಮಾಡಾದಮೇಲೆ. ಸೊ ಇವಾಗ ಹಂಚನ್ನು ಇಟ್ಬಿಟ್ಟು ಕಾಯ್ದಾದ್ಮೇಲೆ ಆಮ್ಲೆಟ್ ಹಾಕಬೇಕಾಗುತ್ತೆ. ಸೊ ಹಂಚನ್ನು ಕಾಯಿಸ್ತಾ ಇದ್ದೀನಿ. ಕಾಯ್ದಾದ್ಮೇಲೆ ಆಮ್ಲೆಟ್ ಹಾಕಬೇಕಾಗುತ್ತೆ. ಸೊ ಹಂಚು ಕಾಯ್ದಿದೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕಾಗುತ್ತೆ ಸುತ್ತ. ಎಣ್ಣೆ ಹಾಕಾದ್ಮೇಲೆ ಥರ ಬರುತ್ತೆ. ಸ್ವಲ್ಪ ಎಣ್ಣೆ ಮೇಲೆ ಹಾಕಬೇಕಾಗುತ್ತೆ. ಸ್ವಲ್ಪ ಬೆಂದಾದಮೇಲೆ ಮರ್ಚಬೇಕಾಗುತ್ತೆ, ಮರ್ಚಕ್ಕೆ ಹಾಕಬೇಕು.
ನೋಡಿ, ಬೆಂದಿರುತ್ತೆ ಈ ಥರ ಬಂದರೆ. ಈ ಥರ ಬಂದಿದೆ ಫ್ರೆಂಡ್ಸ್ ಆಮ್ಲೆಟು. ಸೊ ಲೈಕ್ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.